ಯಾವುದಾದ್ರೂ ಒಂದು ಸಿನಿಮಾ ಬರ್ತಾ ಇದೆ ಅಂದರೆ ಅದರಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ, ದೊಡ್ಡ ದೊಡ್ಡ ತಾರೆಗಳ ಹೆಸರನ್ನ ಸಸ್ಪೆನ್ಸ್ ಆಗಿಡ್ತಾರೆ. ಆದರೆ ಇಲ್ಲಿ ಪ್ರೊಡ್ಯೂಸರ್ ಯಾರು ಅನ್ನೋದೇ ಪ್ರಮೋಷನ್ವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಆ ಸೀಕ್ರೆಟ್ ಮೇಂಟೈನ್ ಮಾಡಿದ ರೀಸನ್ ಏನಂತ?
ಏನೂ ಇಲ್ಲಮ್ಮ, ಸುಮ್ಮನೆ ಕೆಲಸ ಮಾಡಿ ಮಾತಾಡೋಣ. ಮಾತಾಡಿ ಕೆಲಸ ಮಾಡೋಕ್ಕೋದ್ರೆ ಡಿಸ್ಟರ್ಬ್ ಆಗುತ್ತೆ. ಯಾಕೆಂದರೆ ನಮ್ಮ ಮನೇಲಿ ಇದ್ದಾರಲ್ಲ ಸಾಹೇಬರು, ಗೊತ್ತಾಗ್ಬಿಡುತ್ತೆ, ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ.
ಹ್ಞೂ
ಯಶೋರ್ ತಾಯಿ ಪ್ರೊಡಕ್ಷನ್ ಮಾಡ್ತಾವ್ರೆ ಅನ್ನೋದು ಸುಲಭವಾಗಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಏನು ಮಾಡಿದ್ದಾರೆ ಅಂತ ಗೊತ್ತಾಗಬೇಕಲ್ಲ, ಅದು ಕರೆಕ್ಟಾಗಿ ಗೊತ್ತಾಗಬೇಕು ಅಂದಾಗ ನಾವು ಕೆಲಸ ಮಾಡಿದರೆ ನಮ್ಗೆ ಅವ್ರದ್ದೇ ಭಯ, ನಮ್ಮ ಬಾಸ್ದು.
ಹೌದು ಹೌದು.
ಅವ್ರು ಹಂಗೆಲ್ಲ ಏನೋ ಸಿನಿಮಾ ಹಾಳು ಮಾಡಿಬಿಟ್ವಿ ಅಂದರೆ ನಾವು ಮನೇಲಿ ಇರೋಂಗಿಲ್ಲ.
ಹಾಂ
ಅವ್ರ ಬೈಕೆ ಹಂಗೆ ಮಾಡಿರೋದು, ಇನ್ನೇನು ಬೇರೆ ಏನು ರೀಸನ್ ಇಲ್ಲ, ಅವನದೇ ಭಯ ನಮಗೆ. ನಮ್ಮ ಸೊಸೆನೂ ಒಳ್ಳೆ ಸ್ಟಾರ್ ಅಲ್ವಮ್ಮ, ಅವಳು ಇಷ್ಟು ದಿನ ಇಂಡಸ್ಟ್ರೀಲಿ ಪ್ರತಿಯೊಂದು ಕಥೆ ಆಗಲಿ ಇನ್ನೊಂದಾಗಲಿ ಅವಳು, ಆಮೇಲೆ ಅವಳು ಅದನ್ನೆಲ್ಲ ಅವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡವ್ರೆ.
ಹೌದು. ಹ್ಞೂ
ನಾನು ಸುಮ್ಮನಿರ್ನಾರ್ದೆ ಬಂದ್ಬಿಟ್ಟು ಏನೋ ಹಾಳು ಮಾಡಿಬಿಡ್ತೀನೇನೋ ಅನ್ನೋ ಬೈಕೆ ಹೇಳಿಲ್ಲ ಅಷ್ಟೇ, ಬೇರೆ ಏನು ರೀಸನ್ ಇಲ್ಲ ಇದರಲ್ಲಿ.
ಹೌದು ಹೌದು. ಕಾವ್ಯ ಅವರೇ, ನೀವು ತುಂಬ ಹುಡುಕಿದ್ರಂತೆ ಪ್ರೊಡ್ಯೂಸರ್ ಯಾರು ಯಾರಂತ ಹೇಳಿ ಇವ್ರಿಗೆ ಫೋನ್ ಮಾಡಿ ಕೇಳೋದು, ಪ್ರೊಡ್ಯೂಸರ್ ಯಾರು ಗೊತ್ತಾಯ್ತಾ ಅಂತೆಲ್ಲ ನಿಮಗೆಲ್ಲ ಒಂದು ಸ್ವಲ್ಪ ಕಾಲು ಎಳೆಯೋದೆಲ್ಲ ಮಾಡಿದ್ರಂತಲ್ಲ.
ತುಂಬ ರಿಸರ್ಚ್ ಮಾಡಿದ್ದೀನಿ ಅದ್ರ ಬಗ್ಗೆ.
ಅದೊಂದು ಪೇಪರ್ ಬರಿಬೋದು ಇವರು, ಅದ್ರ ರಿಸರ್ಚ್ ಪೇಪರ್ ಒಂದು ಬರಿಬೋದು ಅದ್ರ ಮೇಲೆ.
ಹೌದಾ? ಓ, ಅಷ್ಟು ರಿಸರ್ಚ್ ಮಾಡಿದ್ರ?
ಅಂದರೆ ದಿನಕ್ಕೊಬ್ಬರು ಒಂದೊಂದು ಪ್ರೊಬಬಿಲಿಟೀಸ್ ಅವ್ರದ್ದು, ಇವ್ರು ಇರ್ಬೋದು ಅಂತ, ಇವ್ರು ಇರ್ಬೋದಲ್ಲ ಇವರೇ ಅಂತ ಹೇಳೋದು ಇವರು ಸಡನ್ನಾಗಿ ಸೆಟ್ಟಲ್ಲಿ.
ಹ್ಞೂ ಹಾಂ ಓ
ಆಮೇಲೆ ಶೂಟಿಂಗ್ ಮುಗಿದ್ಮೇಲೆ ಸಡನ್ನಾಗಿ ಒಂದು, ಅಂದರೆ ನಾವು ಅಷ್ಟೊಂದೆಲ್ಲ ಮಾತಾಡ್ತಿರ್ಲಿಲ್ಲ, ಸಡನ್ನಾಗಿ ಒಂದು ತಿಂಗಳ 2 ತಿಂಗಳಾದ್ಮೇಲೆ ಸಡನ್ ಫೋನು, ನಾನು ಏನಾಯ್ತಪ್ಪ, ಅದು ರಾತ್ರಿ ಅಲ್ಲ, ಏನಾಯ್ತಪ್ಪ ನಿಮಗೆ ಗೊತ್ತಾ, ಏನು ಪ್ರೊಡ್ಯೂಸರ್ ಇವರಂತೆ, ಹೌದಾ ಆಯಿತು ಬಿಡಲಿ ಒಳ್ಳೇದಾಗಲಿ.
ಹ್ಞೂ
ನಾವು ಅಂತನಾ ಸುಮ್ಮನೆ ಯಾರೋ ಹೆಸರು.
ಅಲ್ಲ ನೀವು ಅಲ್ಲ ಮ್ಯಾಮ್, ಒಂದು ಯಾವ ಹೆಸರು. ಹಾಂ
ಸಿ, ಏನು ಗೊತ್ತಾ, ಇವ್ರ ಹತ್ರ ಯಾಕೆ ಕೇಳ್ತಾ ಇದ್ದೆ ಅಂದರೆ ನನಗೆ ಹೊಸದಲ್ವಾ ಇಂಡಸ್ಟ್ರಿ, ಕಂಪೇರ್ಡ್ ಟು ಮೀ ಅವ್ರು ಸೀನಿಯರ್ ಅಲ್ವಾ, ಸ್ವಲ್ಪ ಗೊತ್ತಿರ್ತಾರೆ ಯಾರಾದರೂ.
ಹ್ಞೂ ಹಾಂ ಸಾಂಗ್ ನೋಡ್ತಾ ಇದ್ರೆ ಮೆಲೋಡಿ ಸಾಂಗ್ ಇದೆಲ್ಲ, ಈ ವರ್ಷದ ಮೆಲೋಡಿ ಸಾಂಗ್ ಅಂತ ಜನ ತುಂಬ ಇಷ್ಟಪಡ್ತಾ ಇದ್ದಾರೆ. ಇದು ರೀಲ್ಸ್ ಮಾಡ್ಬೋದು ಅಂತ ಸಾಂಗ್ ಇದು ಅಂತ ಎಲ್ಲರೂ ಮೆಚ್ಕೊತಾ ಇದ್ದಾರೆ. ಹಾಡಿನ ಬಗ್ಗೆ ಹೇಳೋದಾದ್ರೆ?
ಒಳ್ಳೆ ಅಂದರೆ ನನಗೆ ತುಂಬ ಇಷ್ಟ ಆಗಿರುವಂಥ ಹಾಡು. ನನ್ನ ಹಾಡಿರೋದು ನನ್ನ ಫ್ರೆಂಡೇ, ನನಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಯ್ತಾ ಇವನೇ ಹಾಡಿರೋದು, ನನ್ನ ಕ್ಲೋಸ್ ಫ್ರೆಂಡು.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮೂಡಿಬಂದಿದೆ. ಪ್ರಮೋದ್ ಮರವಂತೆ ಇದರ ಲಿರಿಸಿಸ್ಟ್.
ಹೌದು.
ಅವರು ತುಂಬ ಅಂದರೆ ತುಂಬ ಅವರ ವರ್ಡ್ಸ್ಗಳು ಭಾಳ ಕ್ಯೂಟ್ ಇರುತ್ತೆ, ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗಿದೆ.
ಹ್ಞೂ ಹೌದು. ಹ್ಞೂ
ಆ್ಯಂಡ್ ಸ್ವಲ್ಪ ನೀ ಬಂದು ನಿಂತಾಗ ಹಾಡನ್ನು ರೆಫರ್ ಮಾಡ್ತಾಯಿದ್ದಾರೆ ಭಾಳಷ್ಟು ಜನ, ನಮ್ಮ ಕಮೆಂಟಲ್ಲೂ ನೋಡಿದೆ.
ಹೌದು ಹೌದು ಹೌದು.
ಸೊ ಹಾಂ ಹಾಂ ಹೌದು, ಸೊ ಖುಷಿ ಇದೆ ಅಂದರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ.
ಒಲವೆಂಬ ಅನ್ನೋ ಲಿರಿಕ್ಸ್ ಬಂದಾಗ ಅನಿಸುತ್ತೆ. ಹ್ಞೂ
ಆ್ಯಂಡ್ ಸ್ಪೆಷಲಿ ಭಾಳಷ್ಟು ಜನ ಲೂಪಲ್ಲಿ ಕೇಳ್ತಾ ಇದ್ದಾರೆ ಆ ಹಾಡನ್ನು.
ಹ್ಞೂ ಹೌದು.
ಇದು Asianet news network ಪ್ರಸ್ತುತಿ.